ನಮಸ್ಕಾರ ರೀ ಎಲ್ರಿಗೂ, ಜಗದೊಳ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ.
ನಮಸ್ಕಾರ ರೀ.
ಇವತ್ತು ನಾವು ಆ, ಒಂದು ಬಹಳ ಅಂದ್ರೆ ಬಹಳ ಮುಖ್ಯವಾದ ವಿಷಯದ ಮೇಲೆ ಮಾತಾಡಕ್ ಬಂದೀವಿ.
ಹೌದ್ರಿ.
ಈ ವಿಷಯ ಪ್ರತಿಯೊಬ್ಬರ ಆರೋಗ್ಯಕ್ಕೆ ಮತ್ತು ಅವರ ಕಷ್ಟದ್ದು ದುಡ್ಡಿಗೂ ಸಂಬಂಧಪಟ್ಟಿದ್ದು.
ಖಂಡಿತ.
ನಾವಿವತ್ತು ಜೆನೆರಿಕ್ ಮತ್ತೆ ಈ ಬ್ರ್ಯಾಂಡೆಡ್ ಔಷಧಿಗಳ ಬಗ್ಗೆ ಅದಾವಲ್ಲ, ಅದರ ಬಗ್ಗೆ ಇರೋ ತಿಳುವಳಿಕೆ, ಅದರ ಹಿಂದಿನ ಆ, ವ್ಯವಹಾರ ಮತ್ತೆ ಸಾಮಾನ್ಯ ಜನರು ಯಾಕಿದರ ಬಗ್ಗೆ ತಿಳ್ಕೊಳ್ಳೋದು ಮುಖ್ಯ ಅನ್ನೋದ್ರ ಬಗ್ಗೆ ಸ್ವಲ್ಪ ಆಳವಾಡಿ ನೋಡೋಣ.
ಹ್ಮ್. ಹೌದು.
ನಮಗೊಂದಿಷ್ಟು ಮಾಹಿತಿ, ಕೆಲವು ವರದಿಗಳು ಸಿಕ್ಕಿದಾವ, ಅದರ ಆಧಾರದ ಮೇಲೆ ಮಾತಾಡೋಣ.
ಹೌದ್ರಿ, ಒಂದು ಪುಸ್ತಕದ ಸಂಶೋಧನೆ ಆಧಾರದ ಮೇಲೆ ಅಂತಾನೂ ಹೇಳ್ಬಹುದು.
ಹೌದು. ಈಗ ನೋಡ್ರಿ, ಡಾಕ್ಟರ್ ಬರೆದು ಕೊಡುವ ಚೀಟಿ, ಪರ್ಚ ಅಂತಾರಲ್ಲ, ನಮ್ಗಂತೂ ಒಂದಕ್ಷರ ಓದಾಕ್ ಬರಂಗಿಲ್ಲ.
ಹೌದು ಹೌದು.
ಅದ್ರ ಮೆಡಿಕಲ್ ಸ್ಟೋರ್ನವ್ರಿಗೆ ಭಾಳ ಚಲೋ ಗೊತ್ತಾಗತ್ತೆ.
ಕರೆಕ್ಟ್.
ಇದರ ಹಿಂದಿನ ಗುಟ್ಟೇನು, ಬ್ರ್ಯಾಂಡೆಡ್ ಅಂದ್ರೇನು, ಜೆನೆರಿಕ್ ಅಂದ್ರೇನು, ಯಾಕೆ ಒಂದಕ್ಕೆ ಕಡಿಮೆ ರೇಟು ಇನ್ನೊಂದಕ್ಕೆ ಜಾಸ್ತಿ ರೇಟು, ಇದರ ಬಗ್ಗೆ ಇವತ್ತು ಪೂರ್ತಿ ತಿಳ್ಕೊಳ್ಳೋಣ. ಓಕೆ, ಇದನ್ನ ಈಗ ಬಿಡಿಸಿ ನೋಡೋಣ.
ಹ್ಮ್.
ಮೊದಲಿಗೆ ಈ ಜೆನೆರಿಕ್ಕು ಮತ್ತು ಬ್ರ್ಯಾಂಡೆಡ್ ಮಾತ್ರೆಗಳ ನಡುವಿನ ಅಸಲಿ ವ್ಯತ್ಯಾಸ ಏನ್ರಿ?
ನೋಡ್ರಿ, ಇದು ಬಹಳ ಮುಖ್ಯವಾದ ಪಾಯಿಂಟ್. ಎರಡೂ ಔಷಧಿಗಳಲ್ಲಿರೋ ಮುಖ್ಯ ಅಂಶ ಅಂದ್ರೆ ಅದನ್ನ ಸಾಲ್ಟ್ ಅಂತಾರಲ್ಲ, ಸಾಲ್ಟ್ ಕಾಂಪೋಸಿಷನ್.
ಹ್ಮ್ ರಾಸಾಯನಿಕ ಹೆಸರು.
ಹೌದು, ಅದು ಒಂದೇ ಇರ್ತೈತಿ. ಅವು ಕೆಲ್ಸ ಮಾಡೋ ರೀತಿ, ಆಮ್, ಪರಿಣಾಮ ಎಲ್ಲ ಒಂದೇ.
ಓಹ್, ಹಂಗೇನ್ರಿ?
ಹೌದು. ಆದ್ರೆ ವ್ಯತ್ಯಾಸ ಎಲ್ಲಿ ಬರ್ತೈತಿ ಅಂದ್ರ, ಈ ಬ್ರ್ಯಾಂಡೆಡ್ ಔಷಧಿಗಳನ್ನ ದೊಡ್ಡ ದೊಡ್ಡ ಕಂಪನಿಗಳು ತಯಾರಿಸ್ತಾವ. ಅವು ತಮ್ಮದೇ ಆದ ಹೆಸರು, ಅಂದ್ರೆ ಬ್ರ್ಯಾಂಡ್ ನೇಮ್, ಸ್ಪೆಷಲ್ ಪ್ಯಾಕೇಜಿಂಗ್, ಜಾಹೀರಾತು ಖರ್ಚು,
ಹ್ಮ್ ಮಾರ್ಕೆಟಿಂಗ್.
ಮಾರ್ಕೆಟಿಂಗ್, ಎಂಆರ್ ಖರ್ಚು ಎಲ್ಲ ಸೇರ್ಸಿ ಹೆಚ್ಚು ರೇಟಿಂಗ್ ಮಾರಾಟ ಮಾಡ್ತಾರ.
ಓಕೆ.
ಅದೇ ಜೆನೆರಿಕ್ ಔಷಧಿಗಳು ಅದೇ ಸಾಲ್ಟ್ ಬಳಸಿ ತಯಾರಿಸಿದ್ರು ಅವುಗಳ ಮೇಲೆ ಈ ಹೆಚ್ಚುವರಿ ಖರ್ಚು, ಅಂದ್ರೆ ಈ ಬ್ರ್ಯಾಂಡಿಂಗ್, ಜಾಹೀರಾತು ಇವೆಲ್ಲ ಇರಂಗಿಲ್ಲ.
ಹಾ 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 ಹಂಗಾಗಿ ಅವು ಅಗ್ಗ.
ಅದಕ್ಕೆ ಅವು ಅಗ್ಗ ಇರ್ತಾವ. ಅವುಗಳನ್ನ ಹೆಚ್ಚಾಗಿ ಆ ಸಾಲ್ಟ್ ಹೆಸರಿಂದನೇ ಕರೀತಾರ.
ಅಬ್ಬಾ, ಅಂದ್ರೆ ಕೇವಲ ಹೆಸರು ಪ್ಯಾಕೆಟ್ ನೋಡಿ ನಾವು ಜಾಸ್ತಿ ದುಡ್ಡು ಕೊಡ್ತೀವ. ಇದಕ್ಕೊಂದು ಉದಾಹರಣೆ ಕೊಡಕ್ಕಾಗತ್ತೇನ್ರಿ?
ಖಂಡಿತ. ಮೂಲಗಳ ಪ್ರಕಾರ, ಅಂದ್ರೆ ನಮ್ಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ, ಎಂಟು ರೂಪಾಯಿಗೆ ಸಿಗೋ ಔಷಧನ ಒಂದು ದೊಡ್ಡ ಬ್ರ್ಯಾಂಡ್ ಹೆಸರಿನ ಮೇಲೆ ಎಂಬತ್ತು ರೂಪಾಯಿಗೆ ಮಾರಾಟ ಮಾಡೋ ಸಾಧ್ಯತೆನೂ ಅದ.
ಎಂಬತ್ತು ರೂಪಾಯಿ ಅಂದ್ರೆ ಹತ್ತು ಪಟ್ಟು ಹೆಚ್ಚು.
ಹೌದು, ಹತ್ತು ಪಟ್ಟು. ಗುಣಮಟ್ಟದಲ್ಲಿ ವ್ಯತ್ಯಾಸ ಇಲ್ಲದಿದ್ರೂ ಬೆಲೆಯಲ್ಲಿ ಇಷ್ಟು ದೊಡ್ಡ ಅಂತರ ಇರ್ತೈತಿ. ಬರೀ ಬ್ರ್ಯಾಂಡ್ ಹೆಸರಿಗೆ, ಪ್ಯಾಕೇಜ್ಗೆ ಇಷ್ಟು ದುಡ್ಡು.
ಇದು ನಿಜಕ್ಕೂ ಆಘಾತಕಾರಿ ವಿಷಯ ರೀ. ಹಂಗಾದ್ರೆ ಡಾಕ್ಟರು ಯಾಕೆ ಹೆಚ್ಚಾಗಿ ಬ್ರ್ಯಾಂಡೆಡ್ ಔಷಧಿನೇ ಬರೀತಾರೆ? ಮತ್ತೆ ಅವ್ರ ಕೈ ಬರಹ, ಅದರ ಬಗ್ಗೆನೂ ಒಂದು ಮಾತಿದೆಯಲ್ಲ, ಅದು ನಿಜವೇನ್ರಿ?
ಹ್ಮ್ ಇದಕ್ಕೆ ಹಲವು ಕಾರಣಗಳದವ. ಒಂದು, ವೈದ್ಯರ ಕೈಬರಹ ಬಗ್ಗೆ ಹೇಳೋದಾದ್ರ, ಕೆಲವು ವಾದಗಳ ಪ್ರಕಾರ ಅದು ರೋಗಿಗಿಂತ ಹೆಚ್ಚಾಗಿ ಮೆಡಿಕಲ್ ಸ್ಟೋರ್ನವರಿಗೆ ಬೇಗ ಅರ್ಥ ಆಗ್ಲಿ ಅಂತ ಇರಬಹುದು ಅನ್ನೋ ಒಂದು ಸಂಶಯ ಇದೆ.
ಓ, ಯಾಕಂದ್ರೆ?
ಇದ್ರಿಂದ ಆ ಸ್ಟೋರ್ನವರು ಹೆಚ್ಚು ಲಾಭ ಬರೋ ಬ್ರ್ಯಾಂಡೆಡ್ ಔಷಧಿನೇ ಕೊಡೋ ಸಾಧ್ಯತೆ ಇರ್ತೈತಿ ಅನ್ನೋದು. ಎಲ್ಲರೂ ಹಂಗೆ ಅಂತಲ್ಲ, ಆದ್ರೆ ಇಂಥ ಒಂದು ಆಯಾಮ ಇದೆ ಅಂತಾರೆ.
ಅಂದ್ರೆ ಇದರಲ್ಲಿ ಲಾಭದ ಲೆಕ್ಕಾಚಾರನೂ ಅದೇ.
ಹೌದು. ಗಂಭೀರವಾದ ಆರೋಪಗಳು ಏನ್ ಹೇಳ್ತವೆ ಅಂದ್ರೆ, ವೈದ್ಯರು ಮತ್ತು ಈ ಔಷಧಿ ಕಂಪನಿಗಳ ನಡುವೆ ಒಂದು ರೀತಿ ಮೈತ್ರಿ ಇರ್ಬೋದು ಅಂತ.
ಮೈತ್ರಿ?
ಹೌದು. ಕಂಪನಿಗಳು ತಮ್ಮ ಬ್ರ್ಯಾಂಡಿನ ಔಷಧಿಗಳನ್ನ ಬರೀಲಿಕ್ಕೆ ವೈದ್ಯರಿಗೆ ಕಮಿಷನ್, ದುಬಾರಿ ಉಡುಗೊರೆಗಳು, ಫಾರಿನ್ ಟ್ರಿಪ್, ಕಾರುಗಳು, ಕೆಲವೊಮ್ಮೆ ನೇರವಾಗಿ ದುಡ್ಡು ಕೂಡ ಕೊಡ್ತಾವ ಅಂತ ಆರೋಪಗಳದವ.
ಓ ಮೈ ಗಾಡ್.
ಇದರಲ್ಲಿ ಆ ಮೆಡಿಕಲ್ ರೆಪ್ರೆಸೆಂಟೇಟಿವ್ಸ್, ಅಂದ್ರೆ ಎಂಆರ್ಸ್ ಅಂತಾರಲ್ಲ, ಅವರು ಮುಖ್ಯ ಪಾತ್ರ ವಹಿಸ್ತಾರ ಅಂತ ಹೇಳ್ತಾರೆ.
ಇದಕ್ಕೇನಾದ್ರೂ ಉದಾಹರಣೆ ಅದಿಯೇನ್ರಿ ಈಚೆಗೆ ನಡೆದಿದ್ದು?
ಹಾ, ಒಂದು ದೊಡ್ಡ ಉದಾಹರಣೆ ಅಂದ್ರೆ ಕೋವಿಡ್ ಟೈಮಲ್ಲಿ ಎಲ್ರಿಗೂ ಗೊತ್ತಿರೋ ಡೋಲೋ ಸಿಕ್ಸ್ ಫಿಫ್ಟಿ ಮಾತ್ರೆ.
ಹೌದೌದು, ಬಹಳ ಫೇಮಸ್ ಆಗಿತ್ತು.
ಹ್ಮ್ Central Board of Direct Taxes C B D T ವರದಿ ಪ್ರಕಾರ ಆ ಡೋಲೋ ಕಂಪನಿ ವೈದ್ಯರಿಗೆ ಸುಮಾರು ಒಂದು ಸಾವಿರ ಕೋಟಿ ರೂಪಾಯಿ ಮೌಲ್ಯದ ಉಡುಗೊರೆಗಳನ್ನ ಕೊಟ್ಟಿತ್ತು ಅಂತ ಆರೋಪ ಬಂದಿತ್ತು, ತಮ್ಮ ಮಾತ್ರೆ ಹೆಚ್ಚು ಬರೀಲಿಕ್ಕೆ ಅಂತ.
ಒಂದು ಸಾವಿರ ಕೋಟಿ!
ಆದ್ರೆ ಕಂಪನಿ ಇದನ್ನ ನಿರಾಕರಿಸಿದೆ. ಬಟ್ ಇಂಥ ಆರೋಪಗಳು ಈ ವ್ಯವಸ್ಥೆ ಬಗ್ಗೆ ಪ್ರಶ್ನೆ ಹುಟ್ಟಿಸುತ್ತೆ.
ನಿಜ. ಅಷ್ಟೇ ಅಲ್ಲ, ಇನ್ನೊಂದು ವಿಷಯ. ಬ್ರಿಟಿಷ್ ಮೆಡಿಕಲ್ ಜರ್ನಲ್ ವರದಿ ಪ್ರಕಾರ ಭಾರತದ ಡಾಕ್ಟರೊಬ್ಬ ರೋಗಿಗೆ ಸರಾಸರಿ ಕೇವಲ ಎರಡು ನಿಮಿಷ ಟೈಮ್ ಕೊಡ್ತಾರಂತೆ. ಇದು ನಿಜನಾ?
ಹೌದು, ಆ ವರದಿ ಹಾಗೆ ಹೇಳುತ್ತೆ.
ಇಷ್ಟು ಕಡಿಮೆ ಟೈಮಲ್ಲಿ ರೋಗಿಗೆ ಎಲ್ಲ ತಿಳಿಸಿ ಹೇಳಕ್ ಆಗ್ತತೇನ್ರಿ? ಅವ್ರ ಅನುಮಾನ ಕೇಳೋಕ್ ಟೈಮ್ ಇರುತ್ತಾ? ಇಲ್ಲಿಂದ ವಿಷಯ ನಿಜವಾಗ್ಲೂ ಗಂಭೀರ ಆಗ್ತೈತಿ.
ಖಂಡಿತ ಇಲ್ಲ. ಎರಡು ನಿಮಿಷದಲ್ಲಿ ಏನಾಗುತ್ತೆ ಹೇಳಿ? ರೋಗಿಯ ಸಮಸ್ಯೆ ಕೇಳ್ಬೇಕು, ತಪಾಸಣೆ ಮಾಡ್ಬೇಕು, ಔಷಧಿ ಬರೀಬೇಕು, ಅದ್ರ ಬಗ್ಗೆ ಹೇಳ್ಬೇಕು.
ಜೆನರಿಕ್, ಬ್ರ್ಯಾಂಡೆಡ್ ವ್ಯತ್ಯಾಸ ತಿಳಿಸ್ಬೇಕು.
ಅದೆಲ್ಲ ಸಾಧ್ಯನೇ ಇಲ್ಲ. ಇದರಿಂದ ರೋಗಿಗೆ ಸರಿಯಾದ ಮಾಹಿತಿ ಸಿಗಂಗಿಲ್ಲ, ಅನುಮಾನ ಕೇಳಾಕ ಟೈಮ್ ಇರಂಗಿಲ್ಲ. ಇದರ ಜೊತೆಗೆ ಇನ್ನೊಂದು ವಿಪರ್ಯಾಸ ನೋಡ್ರಿ. ಭಾರತ ಜಗತ್ತಿನ ಇಪ್ಪತ್ತು ಪರ್ಸೆಂಟ್ ಜೆನೆರಿಕ್ ಔಷಧಿಗಳನ್ನ ತಯಾರಿಸಿ ಹೊರಗೆ ಕಳಿಸುತ್ತೆ.
ಹೌದು, ಫಾರ್ಮಸಿ ಆಫ್ the world ಅಂತಾರೆ.
ಕರೆಕ್ಟ್. ಆದ್ರೆ ನಮ್ಮ ದೇಶದೊಳಗೆ ಅವು ಸುಲಭವಾಗಿ ಸಿಗಂಗಿಲ್ಲ.
ಯಾಕಂಗ?
ಅದಕ್ಕೆ ಹೇಳಿದ್ನಲ್ಲ, ಇದೊಂದು ವೃತ್ತ ಇದ್ದಂಗೆ. ಡಾಕ್ಟರ್ ಬರೆಯಂಗಿಲ್ಲ, ಯಾಕಂದ್ರ ಲಾಭ ಕಡಿಮೆ ಇರ್ಬೋದು ಅಥವಾ ಗುಣಮಟ್ಟದ ಮೇಲೆ ಸಂಶಯ ಇರ್ಬೋದು.
ಹ್ಮ್
ಅಂಗಡಿಯವರೇ ಇಡಂಗಿಲ್ಲ, ಯಾಕಂದ್ರೆ ಡಾಕ್ಟ್ರು ಬರೆಯಲ್ಲ, ಅದರಲ್ಲಿ ಲಾಭಾಂಶನೂ ಕಡಿಮೆ ಇರ್ಬೋದು.
ಮತ್ತೆ ಜನರಿಗೆ ಅದರ ಬಗ್ಗೆ ಗೊತ್ತಿಲ್ಲ.
ಎಕ್ಸಾಕ್ಟ್ಲಿ, ಜನರಿಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಸೊ ಮೂರು ಸೇರಿ ನಮ್ಮಲ್ಲೇ ತಯಾರಾದ ಅಗ್ಗದ ಔಷಧಿ ನಮಗೆ ಸಿಗಲ್ಲ.
ಇದನ್ನ ದೊಡ್ಡ ಚಿತ್ರಣಕ್ಕೆ ಜೋಡಿಸಿ ನೋಡಿದ್ರೆ ವ್ಯವಸ್ಥೆಯಲ್ಲಿ ಲಾಭವೇ ಮುಖ್ಯ ಆಗ್ಬಿಟ್ಟಿದೆ ಅನಿಸ್ತದ.
ಇದರ ಪರಿಣಾಮ ಸಾಮಾನ್ಯ ಜನರ ಮೇಲೆ ಹೆಂಗಾಗ್ತೈತಿ, ವಿಶೇಷವಾಗಿ ಬಡವರ ಮೇಲೆ?
ಅಯ್ಯೋ, ಇದರ ಪರಿಣಾಮ ಬಹಳ ಅಂದ್ರೆ ಬಹಳ ಗಂಭೀರ ಆದ್ರಿ. ಎರಡ್ ಸಾವಿರ ಹದಿನೆಂಟರ ಪಿ ಐ ಬಿ, ಅಂದ್ರೆ ಪ್ರೆಸ್ ಇನ್ಫಾರ್ಮೇಷನ್ ಬ್ಯೂರೋ ವರದಿ ಪ್ರಕಾರ ಒಂದೇ ವರ್ಷದಲ್ಲಿ ಐದು ಕೋಟಿ ಜನರು ಬರೀ ಚಿಕಿತ್ಸೆ ಮತ್ತು ಔಷಧಿ ಖರ್ಚಿನಿಂದ ಬಡತನ ರೇಖೆಗಿಂತ ಕೆಳಗೆ ಬಂದಾರ.
ಐದು ಕೋಟಿ ಜನ?
ಹೌದು. ಅದರಲ್ಲಿ ಮೂರು ಪಾಯಿಂಟ್ ಎಂಟು ಕೋಟಿ ಜನರ ಸಂಪೂರ್ಣ ಉಳಿತಾಯ, ಲೈಫ್ ಸೇವಿಂಗ್ಸ್ ಬರೀ ಔಷಧಿಗಳಲ್ಲೇ ಕರಗೋಗೈತಿ. ಅಂದ್ರೆ ಚಿಕಿತ್ಸೆಯೇ ಅವರನ್ನ ಬಡವರನ್ನಾಗಿ ಮಾಡೈತಿ.
ಅಬ್ಬಾ!
ಇದು ದೊಡ್ಡ ಆರ್ಥಿಕ ಹೊರೆ ಅಲ್ವೇನ್ರಿ?
ಹೌದು. ಬೇರೆ ಅಂಕಿಅಂಶಗಳ ಪ್ರಕಾರ ಚಿಕಿತ್ಸೆಯ ಒಟ್ಟು ಖರ್ಚಿನಲ್ಲಿ ಶೇಕಡ ನಲವತ್ತೆರಡು ಪರ್ಸೆಂಟ್ರಷ್ಟು ಬರೀ ಔಷಧಿಗಳಿಗೆ ಹೋಗತೈತಿ.
ನಲವತ್ತೆರಡು ಪರ್ಸೆಂಟ್.
ಹೌದು. ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಒಂದೇ ತಿಂಗಳಲ್ಲಿ ದೇಶದಲ್ಲಿ ಸಾವಿರ ಕೋಟಿ ರೂಪಾಯಿ ಔಷಧಿ ಮತ್ತು ಚಿಕಿತ್ಸೆಗೆ ಖರ್ಚಾಗೈತಿ ಅಂತ ವರದಿಗಳಿವೆ.
ಹ್ಮ್
ಇದು ಬಡತನ, ಮಕ್ಕಳ ಶಿಕ್ಷಣ, ಜೀವನದ ಗುಣಮಟ್ಟ ಎಲ್ಲದರ ಮೇಲೆ ಕೆಟ್ಟ ಪರಿಣಾಮ ಬೀರ್ತೈತಿ. ಮುಖ್ಯವಾಗಿ ವೈದ್ಯರು ಮತ್ತು ವೈದ್ಯಕೀಯ ವ್ಯವಸ್ಥೆಯ ಮೇಲಿನ ನಂಬಿಕೆನೂ ಕಡಿಮೆ ಆಗತೈತಿ.
ನಿಜ. ಇಷ್ಟು ದೊಡ್ಡ ಸಮಸ್ಯೆ ಅಂದಮೇಲೆ ಸರ್ಕಾರ ಏನಾದರೂ ಮಾಡಕ್ ಪ್ರಯತ್ನ ಮಾಡ್ತಾ ಇದೆಯಾ? ಏನಾದರೂ ಕ್ರಮ ತಗೊಂಡಿದೆಯೇನ್ರಿ?
ಹೌದು, ಸರ್ಕಾರ ಕೆಲವು ಹೆಜ್ಜೆ ಇಟ್ಟೈತಿ. ಅದರಲ್ಲಿ ಮುಖ್ಯವಾದದ್ದು ಪ್ರಧಾನಮಂತ್ರಿ ಜನ ಔಷಧಿ ಯೋಜನೆ.
ಹಾ, ಜನ ಔಷಧಿ ಕೇಂದ್ರಗಳು.
ಹೌದು, ದೇಶಾದ್ಯಂತ ಜನ ಔಷಧಿ ಕೇಂದ್ರಗಳನ್ನ ತೆರೆದೈತಿ. ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹೊತ್ತಿಗೆ ಸುಮಾರು ಹದಿಮೂರು ಸಾವಿರದ ಎಂಟುನೂರ ಇಪ್ಪತ್ತೆರಡು ಕೇಂದ್ರಗಳು ಇರಬೇಕು ಅಂತ ಗುರಿಯಿತ್ತು.
ಓ.
ಕಳೆದ ಹತ್ತು ವರ್ಷಗಳಲ್ಲಿ ಈ ಕೇಂದ್ರಗಳಲ್ಲಿ ಆರು ಸಾವಿರದ ನೂರು ಕೋಟಿ ರೂಪಾಯಿ ಮೌಲ್ಯದ ಜೆನೆರಿಕ್ ಔಷಧಿಗಳು ಮಾರಾಟ ಆಗಿ ಜನರಿಗೆ ಸುಮಾರು ಮೂವತ್ತು ಸಾವಿರ ಕೋಟಿ ರೂಪಾಯಿ ಉಳಿತಾಯ ಆಗೈತಿ ಅಂತ ಹೇಳಲಾಗಿದೆ.
ಮೂವತ್ತು ಸಾವಿರ ಕೋಟಿ. ಇದು ಬಹಳ ದೊಡ್ಡ ಉಳಿತಾಯ.
ಹೌದು, ಇದು ಒಳ್ಳೆ ಹೆಜ್ಜೆ.
ಇದು ಬಿಟ್ಟು ಬೇರೆ ಏನಾದರೂ ಕ್ರಮಗಳದಾವ?
ಹ್ಮ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನ್ಯಾಷನಲ್ ಮೆಡಿಕಲ್ ಕಮಿಷನ್ ವೈದ್ಯರು ಕಡ್ಡಾಯವಾಗಿ ಜೆನರಿಕ್ ಔಷಧಿಗಳ ಹೆಸರನ್ನೇ, ಅಂದ್ರೆ ಸಾಲ್ಟ್ ಹೆಸರನ್ನೇ ಬರೀಬೇಕು, ಬ್ರ್ಯಾಂಡ್ ಹೆಸರು ಬರೆಯಂಗಿಲ್ಲ ಅಂತ ಆದೇಶ ಹೊರಡಿಸಿತ್ತು.
ಹೌದು, ಕೇಳಿದ್ದೆ.
ನಿಯಮ ಮೀರಿದ್ರೆ ಲೈಸೆನ್ಸ್ ರದ್ದು ಮಾಡ್ತೀವಿ ಅಂತನೂ ಹೇಳಿತ್ತು. ಆದ್ರೆ ಆದ್ರೆ ವೈದ್ಯರ ಸಂಘಟನೆಗಳು, ಫಾರ್ಮಾ ಲಾಬಿ ಇದಕ್ಕೆ ವಿರೋಧ ವ್ಯಕ್ತಪಡಿಸಿದ್ರು.
ಆದರೆ
ಅದಕ್ಕೆ ಸದ್ಯಕ್ಕೆ ಆ ಆದೇಶ ತಡೆ ಹಿಡಿದಿಲ್ಲರೆ.
ಯಾಕೆ ವಿರೋಧ ಮಾಡ್ತಾ? ಜನರಿಗೆ ಅನುಕೂಲ ಆಗುತ್ತಲ್ಲ?
ಅಲ್ಲ, ವೈದ್ಯರು ಹೇಳೋ ಕಾರಣ ಏನು ಅಂದ್ರೆ, ಬ್ರ್ಯಾಂಡೆಡ್ ಔಷಧಿಗಳ ಗುಣಮಟ್ಟ ಹೆಚ್ಚು, ಅವುಗಳ ಮೇಲೆ ಸಂಶೋಧನೆ ನಡೆದೈತಿ, ಜೆನೆರಿಕ್ ಔಷಧಿಗಳ ಗುಣಮಟ್ಟದ ಬಗ್ಗೆ ನಂಬಿಕೆ ಇಲ್ಲ, ಅವು ಎಲ್ಲಾ ಕಡೆ ಸಿಗಲ್ಲ, ಗುಣಮಟ್ಟ ಪರೀಕ್ಷೆ ಸರಿಯಿಲ್ಲ ಅಂತ.
ಹ್ಮ್
ಆದ್ರೆ ಕೆಲವರ ಪ್ರಕಾರ ಇದರ ಹಿಂದಿನ ನಿಜವಾದ ಕಾರಣ ಬ್ರ್ಯಾಂಡೆಡ್ ಬರೆಯೋದ್ರಿಂದ ಸಿಗೋ ಆರ್ಥಿಕ ಲಾಭ ಕಡಿಮೆ ಆಗತ್ತೈತಿ ಅನ್ನೋದಿರ್ಬೋದು.
ಓ, ಈಗ ಅಮೆರಿಕಾದಲ್ಲಿ ಹೆಂಗೈತಿ ಪರಿಸ್ಥಿತಿ ಅಂತಿದ್ರಿ?
ಹೌದು, ಅಮೆರಿಕಾದಲ್ಲಿ ತೊಂಬತ್ತು ಪರ್ಸೆಂಟ್ ಔಷಧಿಗಳು ಜೆನೆರಿಕ್ ಆಗಿರುತ್ತವಂತೆ.
ತೊಂಬತ್ತು ಪರ್ಸೆಂಟ್.
ಹೌದು. ಇದ್ರಿಂದ ಅಲ್ಲಿನ ಜನ ವರ್ಷಕ್ಕೆ ಸುಮಾರು ಹದಿನಾಲ್ಕು ಲಕ್ಷ ಕೋಟಿ ರೂಪಾಯಿ ಉಳಿತಾಯ ಮಾಡ್ತಾರಂತೆ.
ಹದ್ನಾಲ್ಕು ಲಕ್ಷ ಕೋಟಿ.
ಆಶ್ಚರ್ಯ ಅಂದ್ರೆ ಅಲ್ಲಿ ಬಳಕೆಯಾಗೋ ಬಹುತೇಕ ಜೆನೆರಿಕ್ ಔಷಧಿಗಳನ್ನ ತಯಾರಿಸೋದು ಯಾರು ಗೊತ್ತಾ?
ಯಾರು?
ನಮ್ಮ ಭಾರತದ ಕಂಪನಿಗಳೇ.
ಏನಂತೀರಿ?
ಹ್ಮ್.
ನಮ್ಮ ಕಂಪನಿ ತಯಾರಿಸಿದ್ದು ಅಲ್ಲಿ ನೈಂಟಿ ಪರ್ಸೆಂಟ್ ಬಳಸ್ತಾರೆ.
ಆದ್ರೆ ನಮ್ಮಲ್ಲಿ?
ಹೌದು, ನಮ್ಮಲ್ಲಿ ಅದನ್ನ ಬಳಸೋಕೆ ಹಿಂದೆ ಮುಂದೆ ನೋಡ್ತೀವಿ. ಇದಕ್ಕೊಂದು ಕಾರಣ ನಮ್ಮಲ್ಲಿರೋ ಗುಣಮಟ್ಟ ನಿಯಂತ್ರಣದ ಸಮಸ್ಯೆ.
ಅದ್ ಹೆಂಗೆ?
ನೋಡ್ರಿ, ಮೇ ಎರಡ್ ಸಾವಿರದ ಇಪ್ಪತ್ಮೂರರ ವರದಿ ಪ್ರಕಾರ ಭಾರತದಲ್ಲಿ ಮೂರು ಸಾವಿರ ಔಷಧ ಕಂಪನಿಗಳು, ಹತ್ತು ಸಾವಿರ ಉತ್ಪಾದನಾ ಘಟಕಗಳು, ಆರು ಲಕ್ಷ ಮೆಡಿಕಲ್ ಸ್ಟೋರ್ಗಳಿದಾವೆ.
ಹ್ಮ್.
ಇವೆಲ್ಲದರ ಮೇಲ್ವಿಚಾರಣೆಗೆ ಕನಿಷ್ಠ ಮೂರು ಸಾವಿರದ ಇನ್ನೂರು ಡ್ರಗ್ ಇನ್ಸ್ಪೆಕ್ಟರ್ಗಳು ಬೇಕು.
ಓಕೆ.
ಆದರೆ ಇರೋದು ಕೇವಲ ಎಂಟುನೂರ ನಲವತ್ತಾರು ಜನ.
ಅಯ್ಯಯ್ಯೋ.
ಇಷ್ಟು ಕಡಿಮೆನಾ?
ಹೌದು, ಇಷ್ಟು ಕಡಿಮೆ ಸಿಬ್ಬಂದಿಯಿಂದ ಇಷ್ಟು ದೊಡ್ಡ ವ್ಯವಸ್ಥೆಯನ್ನ ಕಂಟ್ರೋಲ್ ಮಾಡೋದು, ಕ್ವಾಲಿಟಿ ಚೆಕ್ ಮಾಡೋದು ಕಷ್ಟ ಸಾಧ್ಯ. ಇದೇ ಒಂದು ಕಾರಣ ಕೊಟ್ಟು ವೈದ್ಯರು ಜೆನೆರಿಕ್ ಬರೆಯೋಕೆ ಸ್ವಲ್ಪ ಹಿಂಜರಿತಾರೆ.
ಹಂಗಾದ್ರೆ ನಮ್ಮಂತ ಸಾಮಾನ್ಯ ಜನರು ಏನ್ ಮಾಡ್ಬೇಕ್ರಿ? ವ್ಯವಸ್ಥೆ ಸರಿಯೋಗೋವರೆಗೂ ಕಾಯ್ಬೇಕಾ? ಹಾಗಾದ್ರೆ ಇದೆಲ್ಲದರ ಅರ್ಥವೇನು ನಮ್ಗೆ?
ಇಲ್ಲ ಇಲ್ಲ, ಖಂಡಿತ ನಮ್ಮ ಕೈಲಿ ಬಹಳಷ್ಟು ಇದೆ. ಮೊದಲನೇದಾಗಿ ನಾವು ಜಾಗೃತರಾಗ್ಬೇಕು, ಪ್ರಶ್ನೆ ಕೇಳ್ಬೇಕು.
ಪ್ರಶ್ನೆ ಕೇಳ್ಬೇಕಾ?
ಹೌದು, ಡಾಕ್ಟರ್ ಹತ್ರ ಧೈರ್ಯ ಮಾಡಿ ಕೇಳ್ಬೇಕು. ಏನೇನ್ ಕೇಳ್ಬಹುದು ಅಂದ್ರೆ?
ಹೇಳಿ.
ಮೊದಲಿಗೆ ಡಾಕ್ಟರ್ಗೆ ಬ್ರ್ಯಾಂಡ್ ಹೆಸರಿನ ಬದಲು ಔಷಧಿಯ ಸಾಲ್ಟ್ ಕಾಂಪೊಸಿಷನ್ ಅಂದ್ರೆ ಮುಖ್ಯ ರಾಸಾಯನಿಕ ಹೆಸರನ್ನ ದೊಡ್ಡ ಅಕ್ಷರದಲ್ಲಿ ಬರೀರಿ ಅಂತ ಕೇಳೋದು ನಮ್ಮ ಹಕ್ಕು.
ಓಕೆ, ಸಾಲ್ಟ್ ನೇಮ್ ಬರೀರಿ ಅಂತ ಕೇಳಬೇಕು.
ಹೌದು. ಎರಡನೇದು, ಹತ್ತಿರದ ಪ್ರಧಾನಮಂತ್ರಿ ಜನ ಔಷಧಿ ಕೇಂದ್ರ ಎಲ್ಲಿದೆ ಅಂತ ಹುಡುಕ್ಬೇಕು. ಈಗ ಆಪ್ ಎಲ್ಲ ಇದೆ, ಅದರಲ್ಲಿ ಗೊತ್ತಾಗತ್ತೆ. ಅಲ್ಲಿ ಕಡಿಮೆ ಬೆಲೆಗೆ ಜೆನೆರಿಕ್ ಔಷಧಿ ತಗೋಬಹುದು.
ಆ ಜನ್ ಔಷಧಿ ಸುಗಮ್ ಆ್ಯಪ್.
ಕರೆಕ್ಟ್. ಮೂರನೇದು, ಮೆಡಿಕಲ್ ಸ್ಟೋರಲ್ಲಿ ಔಷಧಿ ತಗೊಳ್ಳುವಾಗ ಡಾಕ್ಟರ್ ಬರ್ದ ಬ್ರಾಂಡೆಡ್ ಔಷಧಿಯಲ್ಲೇ ಇರೋ ಸಾಲ್ಟ್ ಇರೋ ಬೇರೆ ಅಗ್ಗದ ಜೆನೆರಿಕ್ ಔಷಧಿ ಸಿಗ್ತೈತೇನೋ ಅಂತ ಫಾರ್ಮಸಿಸ್ಟ್ನ ಕೇಳಬೇಕು.
ಹ್ಮ್ ಕಂಪೇರ್ ಮಾಡಬೇಕು.
ಹೌದು, ಕೇವಲ ಪ್ಯಾಕೆಟ್ ನೋಡಿ ತಗೊಳ್ಳೋ ಬದ್ಲು ಸಾಲ್ಟ್ ಹೆಸರನ್ ನೋಡಿ ಅದೇ ಸಾಲ್ಟ್ ಇರೋ ಬೇರೆ ಅಗ್ಗದ ಆಯ್ಕೆ ಇದೆಯಾ ಅಂತ ಕೇಳಬೇಕು.
ಅಂದ್ರೆ ನಾವು ಪ್ರಶ್ನೆ ಕೇಳಿದ್ರೆ, ನಾವು ಹುಷಾರಾದ್ರೆ ವ್ಯವಸ್ಥೆ ಬದಲಾಗ್ತೈತೇನ್ರಿ?
ಖಂಡಿತ. ಒಬ್ರು ಕೇಳಿದ್ರ ಹತ್ತು ಜನ ಕೇಳ್ತಾರ, ನೂರ್ ಜನ ಕೇಳ್ತಾರ. ಎಲ್ರೂ ಕೂಡಿ ಜಾಗೃತರಾದ್ರ, ಪ್ರಶ್ನೆ ಕೇಳಿದ್ರ ವ್ಯವಸ್ಥೆಯ ಮೇಲೆ ಒತ್ತಡ ಬಿದ್ದೇ ಬೀಳ್ತೈತಿ.
ಹೌದು ಹೌದು.
ಇದ್ರ ಜೊತೆಗೆ ನಾವು ಸರ್ಕಾರಕ್ಕೂ ಒತ್ತಾಯ ಮಾಡ್ಬೇಕು, ಜೆನೆರಿಕ್ ಔಷಧಿಗಳ ಗುಣಮಟ್ಟ ನಿಯಂತ್ರಣ ವ್ಯವಸ್ಥೆಯನ್ನ ಬಲಪಡಿಸಿ ಅಂತ, ಡ್ರಗ್ ಇನ್ಸ್ಪೆಕ್ಟರ್ಗಳ ಸಂಖ್ಯೆ ಹೆಚ್ಚಿಸಿ, ಟೆಸ್ಟಿಂಗ್ ಹೆಚ್ಚಿಸಿ ಅಂತ ಕೇಳ್ಬೇಕು.
ನೋಡಿದ್ರಲ್ಲ, ಸ್ವಲ್ಪ ಜಾಗೃತರಾದ್ರ, ಧೈರ್ಯ ಮಾಡಿ ಪ್ರಶ್ನೆ ಕೇಳಿದ್ರ ನಮ್ಮ ದುಡ್ಡು ಉಳಿತಾಯ ಆಗೋದಲ್ದೆ ಇಡೀ ವ್ಯವಸ್ಥೆನೇ ಬದಲಾಗೋ ಸಾಧ್ಯತೆ ಅದೇ. ಜೆನರಿಕ್ ಅಂದ್ರೆ ಕಳಪೆ ಅಲ್ಲ, ಅದು ಅಷ್ಟೇ ಪರಿಣಾಮಕಾರಿ, ಅದೇ ಕಡಿಮೆ ಬೆಲೆದು ಅಂತ ತಿಳಿಬೇಕು.
ಹೌದು, ಮಾಹಿತಿ ಇದ್ರ ನಾವು ಸರಿಯಾದ ನಿರ್ಧಾರ ತಗೋಬೋದು. ಆರೋಗ್ಯ ನಮ್ದು, ದುಡ್ಡು ನಮ್ದು, ನಿರ್ಧಾರನೂ ನಮ್ದೇ ಇರ್ಬೇಕು.
ಹೌದು.
ಇದೆಲ್ಲ ಕೇಳಿದ ಮೇಲೆ ಒಂದು ವಿಚಾರ ಮನ್ಸಿಗೆ ಬರ್ತೈತಿ. ಕೆಲವೊಮ್ಮೆ ಚಿಕಿತ್ಸೆಗೂ ಚಿಕಿತ್ಸೆ ಬೇಕಾದ ಪರಿಸ್ಥಿತಿ ಅಂಟಾರಲ್ಲ, ಹಂಗ.
ಹಾ. ಹ್ಮ್.
ಈ ದುಬಾರಿ ಚಿಕಿತ್ಸೆಯ ಹೊರೆಯೇ ಒಂದು ಕಾಯಿಲೆಯಾಗಿ ಪರಿಣಮಿಸಿದ್ಯಾ? ಇದರ ಬಗ್ಗೆ ನೀವೇ ಯೋಚನೆ ಮಾಡ್ರಿ. ಇವತ್ತಿನ ಈ ಮಹತ್ವದ ವಿಷಯವನ್ನ ನಮ್ಮ ಜೊತೆ ಕೇಳಿದ್ದಕ್ಕಾಗಿ ಎಲ್ಲ ವೀಕ್ಷಕರಿಗೂ ಜಗದೋಳ್ ಚಾನೆಲ್ ಪರವಾಗಿ ಧನ್ಯವಾದಗಳು.
ಧನ್ಯವಾದಗಳು.
ನಾವು ಇದೇ ರೀತಿ ಇನ್ನೂ ಹಲವು ಕುತೂಹಲಕಾರಿ ಮತ್ತು ಉಪಯುಕ್ತ ಮಾಹಿತಿಗಳನ್ನು ಹೊತ್ತು ಬರ್ತೀವಿ.
ನಮ್ಮ ಪ್ರಯತ್ನ ನಿಮ್ಗೆ ಇಷ್ಟ ಆಗಿದ್ರ, ಈ ಮಾಹಿತಿ ಉಪಯೋಗ ಅನ್ಸಿದ್ರ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡ್ರಿ, ನಿಮ್ಮ ಗೆಳೆಯರ್ ಜೊತೆ, ಕುಟುಂಬದವ್ರ ಜೊತೆ ಶೇರ್ ಮಾಡ್ರಿ.
ಹೌದು, ಎಲ್ರಿಗೂ ತಿಳಿಲಿ. ಹಂಗೆ ನಮ್ಮ ಜಗದೋಳ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ.
ನಿಮ್ಮ ಅನಿಸಿಕೆಗಳನ್ನ, ನಿಮ್ಮ ಅನುಭವಗಳನ್ನ, ನೀವು ಜೆನೆರಿಕ್ ಬಳಸಿದ್ರ ಅದರ ಅನುಭವವನ್ನ ಕೆಳಗ ಕಾಮೆಂಟ್ ಬಾಕ್ಸಲ್ಲಿ ಬರ್ದು ತಿಳಿಸ್ರಿ.
ಖಂಡಿತ ಬರೀರಿ. ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ನಮಸ್ಕಾರ ರೀ.
ನಮಸ್ಕಾರ ರೀ.